ಉಲ್ಲೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಗುಡಿಬಂಡೆ ಕಸಾಬಾ ಹದ್ದಿಯ ಅಹೋಬಲ ಗುಡ್ಡದ ಮೇಲಿನ ಸರ್ವೆ ನಂಬರ್ 260ರಲ್ಲಿ ಹಕ್ಕಿಪಿಕ್ಕಿ ಜನಾಂಗದವರು ಕಳೆದ ಸುಮಾರು ವರ್ಷಗಳಿಂದ ಗುಡಿಸಲುಗಳನ್ನು ನಿರ್ಮಿಸಿಕೊಂಡು ವಾಸವಿದ್ರು. ಆದರೆ ಇಂದು ತಹಸೀಲ್ದಾರ್ ಹಾಗೂ ದಂಡಾಧಿಕಾರಿಗಳ ತಂಡ ಸ್ಥಳಕ್ಕೆ ತೆರಳಿ ಆ ಜನಾಂಗದವರ ಗುಡಿಸಲುಗಳನ್ನು ತೆರವುಗೊಳಿಸಿದ್ದಾರೆ. ಈ ಕ್ರಮದಿಂದ ಹಕ್ಕಿಪಿಕ್ಕಿ ಜನಾಂಗದವರು ಭಯಭೀತರಾಗಿದ್ದು ತಾವು ಎಲ್ಲಿ ಹೋಗಬೇಕೆಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ಅಕ್ಕಿಬಿಕ್ಕಿಯಲ್ಲಿ ವಾಸ್ತಾ ಇದ್ದಾರೆ ಸುಮಾರು ವರ್ಷದಿಂದ. ನಮ್ಮ ತಾಯಿಂದರು ಬಂದುಬಿಟ್ಟು ಸಾಧಂಗ ಅವ್ರಿಗೆ ಏನು ನೋಟಿಸ್ ಇಲ್ಲ, ಏನು ಮಾಹಿತಿ ಇಲ್ಲ, ಬಂದುಬಿಟ್ಟು ಎಲ್ಲ ಗುಡ್ಸ್ಗಳೆಲ್ಲ ಕಿತ್ಬಿಟ್ಟಿದ್ದಾರಂತೆ. ಎಲ್ಲ ಗುಡ್ಸ್ಗಳೆಲ್ಲ ಖಾಲಿ ಮಾಡಬೇಕು ಅಂತ ಪಾಪ ಅವ್ರು ಬಂದು ಒಂದು ಇದು ಮಾಡಿಬಿಟ್ಟು ಎಲ್ಲ ಕಿತ್ಬಿಟ್ಟಿದ್ದಾರೆ.
ಇದ್ದಾರೆ.
ಒಂದು ಆರು ಗುಡ್ಸ್ಗಳನ್ನು ಕಿತ್ತಾಕಿದ್ದಾರೆ.
ಯಾವುದೇ ಗ್ರಾಮ ಪಂಚಾಯಿತಿಯಿಂದ, ಕಂದಾಯ ಇಲಾಖೆಯಿಂದ ಯಾವುದೇ ರೀತಿಯ ನೋಟಿಸ್ ಅಥವಾ ದೂರವಾಣಿ ಮೂಲಕ ಮುಂಚಿತವಾಗಿ ಮಾಹಿತಿ ನೀಡದೆ ಅಧಿಕಾರಿಗಳು ನೇರವಾಗಿ ತೆರವು ಕಾರ್ಯಾಚರಣೆ ನಡೆಸಿದ್ದಾರೆ. ತೆರವುಗೊಳಿಸಿದ ಗುಡಿಸಲು ನೆಲಸಮವಾಗಿದ್ದು ಅವರಿಗೆ ವಾಸಿಸಲು ಬೇರೆ ವ್ಯವಸ್ಥೆ ಇಲ್ಲದೆ ದಿಕ್ಕು ತೋಚದೆ ಪರದಾಡುತ್ತಿದ್ದಾರೆ ಎಂದು ಉಲ್ಲೋಡು ಗ್ರಾಮ ಪಂಚಾಯಿತಿ ಸದಸ್ಯರಾದ ಜಿಟಿ ವೆಂಕಟೇಶ್ ಅವರು ಆರೋಪಿಸಿದರು. ಇವರು ಹಲವು ವರ್ಷಗಳಿಂದ ಇಲ್ಲೇ ವಾಸಿಸುತ್ತಿದ್ದು ಸರ್ಕಾರದ ಯಾವುದೇ ಪುನರ್ವಸತಿ ವ್ಯವಸ್ಥೆ ಮಾಡದೆ ತೆರವುಗೊಳಿಸಿರುವುದು ಮಾನವೀಯತೆಗೂ ವಿರುದ್ಧ ಎಂದು ಹೇಳಿದರು.
ನನ್ನ ಏರಿಯಾದಲ್ಲಿ ಬಂದು ತಹಸೀಲ್ದಾರ್ ಬೆಳಗ್ಗೆನೆ ಬಂದುಬಿಟ್ಟು ಗುಡಿಸಲುಗಳೆಲ್ಲ ಕಿತ್ತಾಕ್ಬಿಟ್ಟು ಬಂದಿದ್ದಾರೆ. ಅದನ್ನ ಬಂದು ನಾನು ಕೇಳಿದೆ, ಯಾರ ಅಪ್ಪಂದು ಅಂತ ನೀವು ಹಾಕಿದ್ದೀರಾ ಅಂತ ಹೇಳ್ಬಿಟ್ಟು ಬೈದು ಬಂದಿದ್ದಾರೆ. ಅವಾಂತ ಶಬ್ದಗಳಿಂದ ಬೈದಿದ್ದಾರೆ. ಇದು ಸರ್ಕಾರ ಸುತ್ತೋಲೆನೇ ಇದೆ, ಅಕ್ಕಿ ಬಿಕ್ಕಿ ಜನಾಂಗನ್ನ ಒಕ್ಕಲು ಎಬ್ಬಿಸಬಾರ್ದು ಅಂತ. ಆದ್ರೂ 6 ತಿಂಗಳಿಗೆ ವರ್ಷಕ್ಕೆ ಒಂದ್ಸಲಿ ಬರೋದು, JCB ಎತ್ಕೊಂಡು ಬರೋದು, ಕಿತ್ತಾಕ್ಸ್ತೀನಿ ಬೈಯೋದು, ಮ್ಯಾನ್ ಹ್ಯಾಂಡ್ಲ್ ಮಾಡೋದು, ಹೊಡೆಯೋದು, ಅವ್ರಿಗೆ ಹಿಂಗೆಲ್ಲ ತಹಸೀಲ್ದಾರ್ ಮೊನ್ನೆ ದಂಡಾಧಿಕಾರಿಗಳು ಸುಬತ್ತುಲ್ಲಾ ಅನ್ನೋರು ತುಂಬ ಕಿರುಕುಳ ಕೊಡ್ತಾ ಇದ್ದಾರೆ, ಅವರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳು ಸರ್ಕಾರ ಇದರ ಬಗ್ಗೆ ತೀವ್ರವಾಗಿ ತನಿಖೆ ಮಾಡಿ ಅವರ ಮೇಲೆ ಆಕ್ಷನ್ ತಗೋಬೇಕಾಗಿ ನಾನು ಮೆಂಬರ್ ಆಗಿ ವಿನಂತಿ ಮಾಡ್ಕೊತಾ ಇದ್ದೀನಿ.
Satish Babu, CTV news, Gudibande.